ಇನ್ನು waqf ಅಬ್ಬರ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಉಪಚುನಾವಣೆ ಮೇಲೆ waqf ಕರಿನೆರಳು ಬಿದ್ದಿದೆ. ಇಡೀ ಊರೇ ತನ್ನದು ಅಂತ ಹೇಳಿದ್ದಕ್ಕೆ ನೂರಾರು ಕುಟುಂಬಗಳು ಇವತ್ತು ಚುನಾವಣೆಯನ್ನು ಬಹಿಷ್ಕಾರ ಮಾಡಿದೆ ಶಿಗ್ಗಾಂವಿಯಲ್ಲಿ. ಇದರೊಂದಿಗೆ ಪ್ರಜಾಪ್ರಭುತ್ವದ ಬುಡಕ್ಕೂ waqf ಕೊಡಲಿ ಪೆಟ್ಟು ಕೊಟ್ಟಿದೆ. ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಶಿಗ್ಗಾವಿ ಬೈ ಎಲೆಕ್ಷನ್ಗೂ ತಟ್ಟಿದ waqf ಭೂತ. ಮತದಾನ ಬಹಿಷ್ಕರಿಸಿದ ದಂಡಿನಪೇಟೆ ಜನರು. ಕಾಂಗ್ರೆಸ್ ಪಾಪದ ಕೂಸು waqf ರಾಜ್ಯದ ರೈತರು ಜನಸಾಮಾನ್ಯರನ್ನ ಇನ್ನಿಲ್ಲದಂತೆ ಕಾಡುತ್ತದೆ. waqf ಹೆಸರು ಕೇಳಿದ್ರೆ ಸಾಕು, ಜನರು ಕನಸಲ್ಲೂ ಬೆಚ್ಚಿ ಬೀಳ್ತಾರೆ. ಆದ್ರೆ ಇದೀಗ ಶಿಗ್ಗಾವಿ ಉಪಚುನಾವಣೆಗೂ waqf ಭೂತ ತಟ್ಟಿತ್ತು. ದಂಡಿನಪೇಟೆ ಗ್ರಾಮದ ನಾಲ್ಕುನೂರು ಕುಟುಂಬಗಳು ಮತದಾನವನ್ನ ಬಹಿಷ್ಕರಿಸಿದ್ವು. ಯಾಕಂದ್ರೆ ಇಡೀ ದಂಡಿನಪೇಟೆಯನ್ನ waqf ಬೋರ್ಡ್ಗೆ ಸೇರಿಸಲಾಗಿದೆ.
ನಾವು ಈಗ ನಮ್ಮ ಜಾಗ ನಮ್ಮ ತಾಬ ಮಾಡಿಕೊಟ್ರೆ ನಾವು ಯಾವುದು ಇದು ಮಾಡಂಗಿಲ್ಲ ರೀ. ನಮ್ಮ ತಾಬ ಎಷ್ಟು ದಿನ ಅಂತ ನಾವು ತಡ್ಕೊಳ್ಳೋಣ್ರಿ. ಈಗ ಎಪ್ಪತ್ತು ಎಂಬತ್ತು ವರ್ಷದ ಮಟ್ಟ ಆತ್ರಿ ನಮ್ಗೆ. ಬರೋದು ಅವ್ರ ತ ಕಿಲಿ ಹಾಕೋದು.
ಇಡೀ ಹಗಲೆಲ್ಲ ಬಿಸ್ಲಾಗ ರಾತ್ರಿ.
ಯಾರು ಹಾಕ್ತಾರಮ್ಮ ಕೀಲಿ?
ಲಾಲ್ಸಾ ಕಟ್ಟಿ, ಲಾಲ್ಸಾ ಕಟ್ಟಿ ಮಸೂತಿಯರು ಪಂಚರು ಪಂಚರು.
ಆ ಪಂಚರು. ಏನಂತಾರಮ್ಮ?
ಏ ಖಾಲಿ ಮಾಡ್ರಿ ನಮ್ಮ ಜಾಗ, ಇದು ನಮ್ಮ ಜಾಗ, ಖಾಲಿ ಮಾಡ್ರಿ.
ಹಾ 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 ಹಾ
ನಾವು ಯಾಕೆ ಖಾಲಿ ಮಾಡನ್ರಿ? ಹ್ಞೂ.
ಬರೋದು, ಬೋಡಿ ಚೇರ್ ತರೋದು, ಮನಿಗೆ ಹಚ್ಚೋದು, ಮನಿಗೆ ಎಬ್ಸೋದು ಮಾಡೋದು.
ಹಾ. ಏನಂತಾರಮ್ಮ? ಯಾಕೆ ಖಾಲಿ ಮಾಡಂತಾರ? ಏನ್
ಇದು ನಮ್ದು ಜಾಗ, ನಮ್ಗೆ ಖಾಲಿ ಮಾಡ್ರಿ ನೀವು.
ಯಾರಂತಾರ್ರಿ?
ಲಾಲ್ಸಾ ಕಟ್ಟಿ ಮಸೀದಿ.
ಸರ್ಕಾರ waqf ವಿರುದ್ಧ ಹಿಂದೂ ಸಂಘಟನೆಗಳು ಸಿಡಿದೆದ್ದಿವೆ. ಮಂಡ್ಯದಲ್ಲಿ ಹಿಂದೂ ಸಂಘಟನೆಗಳು ಬೈಕ್ ರ್ಯಾಲಿ ನಡೆಸಿದೆ. ಕೊತ್ತತ್ತಿ ಗ್ರಾಮದಿಂದ ಡಿಸಿ ಕಚೇರಿಯವರೆಗೆ ಮೆರವಣಿಗೆ ನಡೆದಿದೆ. ರೈತರ ಜಮೀನು, ದೇಗುಲಗಳ ಆಸ್ತಿ ಕಬಳಿಕೆ ವಿರುದ್ಧ ಕಿಡಿಕಾರಿದ ಪ್ರತಿಭಟನಾಕಾರರು ರೈತರ ಭೂಮಿ ಉಳಿಯಲಿ, waqf ತೊಲಗಲಿ ಅಂತ ಘೋಷಣೆ ಕೂಗಿದ್ರು.
ಒಂದು ಗುಂಚುತೋಪು ಅನ್ನುವಂಥ ಒಂದು ಸರ್ಕಾರಿ ಜಾಗದಲ್ಲಿ waqf ಹೆಸರನ್ನ ಕಂದಾಯ ದಾಖಲಾತಿಗಳಲ್ಲಿ ಸೇರಿಸಿದ್ದಂಥದ್ದು. ಯಾವಾಗ ಬೈಕ್ ರ್ಯಾಲಿ ಮುಖಾಂತರ ಡಿ ಸಿ ಕಚೇರಿ ಮುತ್ತಿಗೆ ಹಾಕ್ತೀವಿ ಅನ್ನೋಂಥ ವಿಷಯ ಗಮನಕ್ಕೆ ಬಂದ ತಕ್ಷಣವೇ ಇವತ್ತು ಬೆಳಿಗ್ಗೆ ಇವತ್ತಿನ ದಿನಾಂಕದಲ್ಲಿ ಆರ್ ಟಿ ಸಿಯನ್ನು ಇವತ್ತು ಆರ್ ಟಿ ಸಿನಲ್ಲಿ waqf ಹೆಸರನ್ನ ತೆಗೆದಾಗೈತೆ. ಇದು ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳಕ್ಕೆ ಸಿಕ್ಕಿದ ಹೋರಾಟ. ಇದು ಹೋರಾಟಕ್ಕೆ ಗೆಲುವು ಸಿಕ್ಕಿದೆ.
ಎರಡ್ ಸಾವಿರದ ಹದಿಮೂರಕ್ಕಿಂತ ಹಿಂದೆ waqf ಆಸ್ತಿ ಒತ್ತುವರಿ ಮಾಡಿದ್ರೆ ಕೇಸ್ ಹಾಕುವಂತಿಲ್ಲ ಅಂತ ಕೇರಳ ಕೋರ್ಟ್ ತೀರ್ಪು ನೀಡಿದೆ. Bureau report, Republic Kannada.
ಇವತ್ತೊಬ್ಬರು ಒಂದು ಮೆಸೇಜ್ ಕಳಿಸಿದ್ರು, ಅಲ್ಲ ಸರ್, ಒಂದು ಖಾತೆ ಚೇಂಜ್ ಮಾಡೋದಕ್ಕೆ ನಾವು ಅಪ್ಲಿಕೇಶನ್ ಹಾಕಿದರೆ ಎರಡು ತಿಂಗಳು ತಗೋತಾರೆ, ಇವ್ರದಂಗೆ ಯಾರಿಗೂ ಗೊತ್ತಿಲ್ಲದಂಗೆ ರಾತ್ರೋರಾತ್ರಿ ಚೇಂಜ್ ಆಗಿಬಿಡುತ್ತೆ ವಕ್ಫ್ಗೆ. ಪ್ರಶ್ನೆ ಹೌದಲ್ವಾ? ಹೇಳಬೇಕಲ್ವಾ? ಇನ್ನು waqf ಅಬ್ಬರ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಉಪಚುನಾವಣೆ ಮೇಲೆ waqf ಕರಿನೆರಳು ಬಿದ್ದಿದೆ. ಇಡೀ ಊರೇ ತನ್ನದು ಅಂತ ಹೇಳಿದ್ದಕ್ಕೆ ನೂರಾರು ಕುಟುಂಬಗಳು ಇವತ್ತು ಚುನಾವಣೆಯನ್ನು ಬಹಿಷ್ಕಾರ ಮಾಡಿದೆ ಶಿಗ್ಗಾಂವಿಯಲ್ಲಿ. ಇದರೊಂದಿಗೆ ಪ್ರಜಾಪ್ರಭುತ್ವದ ಬುಡಕ್ಕೂ waqf ಕೊಡಲಿ ಪೆಟ್ಟು ಕೊಟ್ಟಿದೆ. ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಶಿಗ್ಗಾವಿ ಬೈ ಎಲೆಕ್ಷನ್ಗೂ ತಟ್ಟಿದ waqf ಭೂತ. ಮತದಾನ ಬಹಿಷ್ಕರಿಸಿದ ದಂಡಿನಪೇಟೆ ಜನರು. ಕಾಂಗ್ರೆಸ್ ಪಾಪದ ಕೂಸು waqf ರಾಜ್ಯದ ರೈತರು ಜನಸಾಮಾನ್ಯರನ್ನ ಇನ್ನಿಲ್ಲದಂತೆ ಕಾಡುತ್ತದೆ. waqf ಹೆಸರು ಕೇಳಿದ್ರೆ ಸಾಕು, ಜನರು ಕನಸಲ್ಲೂ ಬೆಚ್ಚಿ ಬೀಳ್ತಾರೆ. ಆದ್ರೆ ಇದೀಗ ಶಿಗ್ಗಾವಿ ಉಪಚುನಾವಣೆಗೂ waqf ಭೂತ ತಟ್ಟಿತ್ತು. ದಂಡಿನಪೇಟೆ ಗ್ರಾಮದ ನಾಲ್ಕುನೂರು ಕುಟುಂಬಗಳು ಮತದಾನವನ್ನ ಬಹಿಷ್ಕರಿಸಿದ್ವು. ಯಾಕಂದ್ರೆ ಇಡೀ ದಂಡಿನಪೇಟೆಯನ್ನ waqf ಬೋರ್ಡ್ಗೆ ಸೇರಿಸಲಾಗಿದೆ.
ನಾವು ಈಗ ನಮ್ಮ ಜಾಗ ನಮ್ಮ ತಾಬ ಮಾಡಿಕೊಟ್ರೆ ನಾವು ಯಾವುದು ಇದು ಮಾಡಂಗಿಲ್ಲ ರೀ. ನಮ್ಮ ತಾಬ ಎಷ್ಟು ದಿನ ಅಂತ ನಾವು ತಡ್ಕೊಳ್ಳೋಣ್ರಿ. ಈಗ ಎಪ್ಪತ್ತು ಎಂಬತ್ತು ವರ್ಷದ ಮಠ ಆತ್ರಿ ನಮ್ಗೆ. ಬರೋದು ಅವ್ರ ತ ಕಿಲಿ ಹಾಕೋದು.
ಬರದ್ರಿ ಬರ್
ಯಾರು ಹಾಕ್ತಾರಮ್ಮ ಕೀಲಿ?
ಲಾಲ್ಸಾ ಕಟ್ಟಿಯರು, ಲಾಲ್ಸಾ ಕಟ್ಟಿ ಮಸೂತಿಯರು, ಪಂಚರು
ಮಸೀದಿ
ಪಂಚರು.
ಪಂಚರು.
ಏನಂತಾರಮ್ಮ?
ಏ ಖಾಲಿ ಮಾಡ್ರಿ ನಮ್ಮ ಜಾಗ, ಇದು ನಮ್ಮ ಜಾಗ, ಖಾಲಿ ಮಾಡ್ರಿ. ನಾವು ಯಾಕೆ ಖಾಲಿ ಮಾಡನ್ರಿ?
ಬರೋದು, ಬೋಡಿ ಜೇರ್ ತರೋದು, ಮನಿಗ್ ಹಚ್ಚೋದು, ಮನಿಗ್ ಎಬ್ಸೋದು ಮಾಡೋದು.
ಹ್ಞೂ.
ಏನಂತಾರಮ್ಮ? ಯಾಕೆ ಖಾಲಿ ಮಾಡಂತಾರ? ಏನ
ಇದು ನಮ್ದು ಜಾಗ, ನಮ್ಗೆ ಖಾಲಿ ಮಾಡ್ರಿ ನೀವು.
ಯಾರಂತಾರ್ರಿ?
ಲಾಲ್ಶಾ ಕಟ್ಟಿ ಮಸೀದಿ.
ಸರ್ಕಾರ waqf ವಿರುದ್ಧ ಹಿಂದೂ ಸಂಘಟನೆಗಳು ಸಿಡಿದೆದ್ದಿವೆ. ಮಂಡ್ಯದಲ್ಲಿ ಹಿಂದೂ ಸಂಘಟನೆಗಳು ಬೈಕ್ ರ್ಯಾಲಿ ನಡೆಸಿದೆ. ಕೊತ್ತತ್ತಿ ಗ್ರಾಮದಿಂದ ಡಿಸಿ ಕಚೇರಿಯವರೆಗೆ ಮೆರವಣಿಗೆ ನಡೆದಿದೆ. ರೈತರ ಜಮೀನು, ದೇಗುಲಗಳ ಆಸ್ತಿ ಕಬಳಿಕೆ ವಿರುದ್ಧ ಕಿಡಿಕಾರಿದ ಪ್ರತಿಭಟನಾಕಾರರು ರೈತರ ಭೂಮಿ ಉಳಿಯಲಿ, waqf ತೊಲಗಲಿ ಅಂತ ಘೋಷಣೆ ಕೂಗಿದ್ರು.
ಒಂದು ಗುಂಚುತೋಪು ಅನ್ನುವಂಥ ಒಂದು ಸರ್ಕಾರಿ ಜಾಗದಲ್ಲಿ waqf ಹೆಸರನ್ನ ಕಂದಾಯ ದಾಖಲಾತಿಗಳಲ್ಲಿ ಸೇರಿಸಿದ್ದಂಥದ್ದು. ಯಾವಾಗ ಬೈಕ್ ರ್ಯಾಲಿ ಮುಖಾಂತರ ಡಿ ಸಿ ಕಚೇರಿ ಮುತ್ತಿಗೆ ಹಾಕ್ತೀವಿ ಅನ್ನೋಂಥ ವಿಷಯ ಗಮನಕ್ಕೆ ಬಂದ ತಕ್ಷಣವೇ ಇವತ್ತು ಬೆಳಿಗ್ಗೆ ಇವತ್ತಿನ ದಿನಾಂಕದಲ್ಲಿ ಆರ್ ಟಿ ಸಿಯನ್ನು ಇವತ್ತು ಆರ್ ಟಿ ಸಿನಲ್ಲಿ waqf ಹೆಸರನ್ನ ತೆಗೆದಾಗೈತೆ. ಇದು ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳಕ್ಕೆ ಸಿಕ್ಕಿದ ಹೋರಾಟ. ಇದು ಹೋರಾಟಕ್ಕೆ ಗೆಲುವು ಸಿಕ್ಕಿದೆ.
ಎರಡ್ ಸಾವಿರದ ಹದಿಮೂರಕ್ಕಿಂತ ಹಿಂದೆ waqf ಆಸ್ತಿ ಒತ್ತುವರಿ ಮಾಡಿದ್ರೆ ಕೇಸ್ ಹಾಕುವಂತಿಲ್ಲ ಅಂತ ಕೇರಳ ಕೋರ್ಟ್ ತೀರ್ಪು ನೀಡಿದೆ. Bureau report, Republic Kannada.
ಇವತ್ತೊಬ್ಬರು ಒಂದು ಮೆಸೇಜ್ ಕಳಿಸಿದ್ರು, ಅಲ್ಲ ಸರ್, ಒಂದು ಖಾತೆ ಚೇಂಜ್ ಮಾಡೋದಕ್ಕೆ ನಾವು ಅಪ್ಲಿಕೇಶನ್ ಹಾಕಿದರೆ ಎರಡು ತಿಂಗಳು ತಗೋತಾರೆ, ಇವ್ರದಂಗೆ ಯಾರಿಗೂ ಗೊತ್ತಿಲ್ಲದಂಗೆ ರಾತ್ರೋರಾತ್ರಿ ಚೇಂಜ್ ಆಗಿಬಿಡುತ್ತೆ ವಕ್ಫ್ಗೆ. ಪ್ರಶ್ನೆ ಹೌದಲ್ವಾ? ಹೇಳಬೇಕಲ್ವಾ? ಇನ್ನು waqf ಅಬ್ಬರ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಉಪಚುನಾವಣೆ ಮೇಲೆ waqf ಕರಿನೆರಳು ಬಿದ್ದಿದೆ. ಇಡೀ ಊರೇ ತನ್ನದು ಅಂತ ಹೇಳಿದ್ದಕ್ಕೆ ನೂರಾರು ಕುಟುಂಬಗಳು ಇವತ್ತು ಚುನಾವಣೆಯನ್ನು ಬಹಿಷ್ಕಾರ ಮಾಡಿದೆ ಶಿಗ್ಗಾಂವಿಯಲ್ಲಿ. ಇದರೊಂದಿಗೆ ಪ್ರಜಾಪ್ರಭುತ್ವದ ಬುಡಕ್ಕೂ waqf ಕೊಡಲಿ ಪೆಟ್ಟು ಕೊಟ್ಟಿದೆ. ಒಂದು ರಿಪೋರ್ಟ್ ನಿಮ್ಮ ಮುಂದೆ.
Shiggavi by ಎಲೆಕ್ಷನ್ಗೂ ತಟ್ಟಿದ waqf ಭೂತ. ಮತದಾನ ಬಹಿಷ್ಕರಿಸಿದ ದಂಡಿನಪೇಟೆ ಜನರು. ಕಾಂಗ್ರೆಸ್ ಪಾಪದ ಕೂಸು waqf ರಾಜ್ಯದ ರೈತರು ಜನಸಾಮಾನ್ಯರನ್ನ ಇನ್ನಿಲ್ಲದಂತೆ ಕಾಡುತ್ತದೆ. waqf ಹೆಸರು ಕೇಳಿದ್ರೆ ಸಾಕು, ಜನರು ಕನಸಲ್ಲೂ ಬೆಚ್ಚಿ ಬೀಳ್ತಾರೆ. ಆದ್ರೆ ಇದೀಗ ಶಿಗ್ಗಾವಿ ಉಪಚುನಾವಣೆಗೂ waqf ಭೂತ ತಟ್ಟಿತ್ತು.
ದಂಡಿನಪೇಟೆ ಗ್ರಾಮದ ನಾಲ್ಕುನೂರು ಕುಟುಂಬಗಳು ಮತದಾನವನ್ನ ಬಹಿಷ್ಕರಿಸಿದ್ವು. ಯಾಕಂದ್ರೆ ಇಡೀ ದಂಡಿನಪೇಟೆಯನ್ನ waqf ಬೋರ್ಡ್ಗೆ ಸೇರಿಸಲಾಗಿದೆ.
ನಾವು ಈಗ ನಮ್ಮ ಜಾಗ ನಮ್ಮ ತಾಬ ಮಾಡಿಕೊಟ್ರೆ ನಾವು ಯಾವುದು ಇದು ಮಾಡಂಗಿಲ್ಲ ರೀ. ನಮ್ಮ ತಾಬ ಎಷ್ಟು ದಿನ ಅಂತ ನಾವು ತಡ್ಕೊಳ್ಳೋಣ್ರಿ. ಈಗ ಎಪ್ಪತ್ತು ಎಂಬತ್ತು ವರ್ಷದ ಮಠ ಆತ್ರಿ ನಮ್ಗೆ. ಬರೋದು ಅವ್ರ ತ ಕಿಲಿ ಹಾಕೋದು.
ಬರೋದ್ರಿ ಬರ್
ಯಾರು ಹಾಕ್ತಾರಮ್ಮ ಕೀಲಿ?
ಲಾಲ್ಸಾ ಕಟ್ಟಿಯರು,
ಆ
ಮಸೀದಿ
ಲಾಲ್ಸಾ ಕಟ್ಟಿ ಮಸೂತಿಯರು, ಪಂಚರು ಪಂಚರು.
ಪಂಚರು ಏನಂತಾರಮ್ಮ?
ಏ ಖಾಲಿ ಮಾಡ್ರಿ ನಮ್ಮ ಜಾಗ, ಇದು ನಮ್ಮ ಜಾಗ, ಖಾಲಿ ಮಾಡ್ರಿ. ನಾವು ಯಾಕೆ ಖಾಲಿ ಮಾಡನ್ರಿ?
ಬರೋದು, ಬೋಡಿಜೇರ್ ತರೋದು, ಮನಿಗ್ ಹಚ್ಚೋದು, ಮನಿಗೆ ಎಬ್ಸೋದು ಮಾಡೋದು.
ಹ್ಞೂ
ಏನಂತಾರಮ್ಮ? ಯಾಕೆ ಖಾಲಿ ಮಾಡಂತಾರ? ಏನ
ಇದು ನಮ್ದು ಜಾಗ, ನಮ್ಗೆ ಖಾಲಿ ಮಾಡ್ರಿ ನೀವು.
ಯಾರಂತಾರ್ರಿ?
ಲಾಲ್ಶಾ ಕಟ್ಟಿ ಮಸೀದಿ.
ಸರ್ಕಾರ waqf ವಿರುದ್ಧ ಹಿಂದೂ ಸಂಘಟನೆಗಳು ಸಿಡಿದೆದ್ದಿವೆ. ಮಂಡ್ಯದಲ್ಲಿ ಹಿಂದೂ ಸಂಘಟನೆಗಳು ಬೈಕ್ ರ್ಯಾಲಿ ನಡೆಸಿದೆ. ಕೊತ್ತತ್ತಿ ಗ್ರಾಮದಿಂದ ಡಿಸಿ ಕಚೇರಿಯವರೆಗೆ ಮೆರವಣಿಗೆ ನಡೆದಿದೆ. ರೈತರ ಜಮೀನು, ದೇಗುಲಗಳ ಆಸ್ತಿ ಕಬಳಿಕೆ ವಿರುದ್ಧ ಕಿಡಿಕಾರಿದ ಪ್ರತಿಭಟನಾಕಾರರು ರೈತರ ಭೂಮಿ ಉಳಿಯಲಿ, waqf ತೊಲಗಲಿ ಅಂತ ಘೋಷಣೆ ಕೂಗಿದ್ರು.
ಒಂದು ಗುಂಚುತೋಪು ಅನ್ನುವಂಥ ಒಂದು ಸರ್ಕಾರಿ ಜಾಗದಲ್ಲಿ waqf ಹೆಸರನ್ನ ಕಂದಾಯ ದಾಖಲಾತಿಗಳಲ್ಲಿ ಸೇರಿಸಿದ್ದಂಥದ್ದು. ಯಾವಾಗ ಬೈಕ್ ರ್ಯಾಲಿ ಮುಖಾಂತರ ಡಿ ಸಿ ಕಚೇರಿ ಮುತ್ತಿಗೆ ಹಾಕ್ತೀವಿ ಅನ್ನೋಂಥ ವಿಷಯ ಗಮನಕ್ಕೆ ಬಂದ ತಕ್ಷಣವೇ ಇವತ್ತು ಬೆಳಿಗ್ಗೆ ಇವತ್ತಿನ ದಿನಾಂಕದಲ್ಲಿ ಆರ್ ಟಿ ಸಿಯನ್ನು ಇವತ್ತು ಆರ್ ಟಿ ಸಿನಲ್ಲಿ waqf ಹೆಸರನ್ನ ತೆಗೆದಾಗೈತೆ. ಇದು ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳಕ್ಕೆ ಸಿಕ್ಕಿದ ಹೋರಾಟ. ಇದು ಹೋರಾಟಕ್ಕೆ ಗೆಲುವು ಸಿಕ್ಕಿದೆ.
ಎರಡ್ ಸಾವಿರದ ಹದಿಮೂರಕ್ಕಿಂತ ಹಿಂದೆ waqf ಆಸ್ತಿ ಒತ್ತುವರಿ ಮಾಡಿದ್ರೆ ಕೇಸ್ ಹಾಕುವಂತಿಲ್ಲ ಅಂತ ಕೇರಳ ಕೋರ್ಟ್ ತೀರ್ಪು ನೀಡಿದೆ. Bureau report, Republic Kannada.
ಇವತ್ತೊಬ್ಬರು ಒಂದು ಮೆಸೇಜ್ ಕಳಿಸಿದ್ರು, ಅಲ್ಲ ಸರ್, ಒಂದು ಖಾತೆ ಚೇಂಜ್ ಮಾಡೋದಕ್ಕೆ ನಾವು ಅಪ್ಲಿಕೇಶನ್ ಹಾಕಿದರೆ ಎರಡು ತಿಂಗಳು ತಗೋತಾರೆ, ಇವ್ರದಂಗೆ ಯಾರಿಗೂ ಗೊತ್ತಿಲ್ಲದಂಗೆ ರಾತ್ರೋರಾತ್ರಿ ಚೇಂಜ್ ಆಗಿಬಿಡುತ್ತೆ ವಕ್ಫ್ಗೆ. ಪ್ರಶ್ನೆ ಹೌದಲ್ವಾ? ಹೇಳಬೇಕಲ್ವಾ? ಇನ್ನು waqf ಅಬ್ಬರ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಉಪಚುನಾವಣೆ ಮೇಲೆ waqf ಕರಿನೆರಳು ಬಿದ್ದಿದೆ. ಇಡೀ ಊರೇ ತನ್ನದು ಅಂತ ಹೇಳಿದ್ದಕ್ಕೆ ನೂರಾರು ಕುಟುಂಬಗಳು ಇವತ್ತು ಚುನಾವಣೆಯನ್ನು ಬಹಿಷ್ಕಾರ ಮಾಡಿದೆ ಶಿಗ್ಗಾಂವಿಯಲ್ಲಿ. ಇದರೊಂದಿಗೆ ಪ್ರಜಾಪ್ರಭುತ್ವದ ಬುಡಕ್ಕೂ waqf ಕೊಡಲಿ ಪೆಟ್ಟು ಕೊಟ್ಟಿದೆ. ಒಂದು ರಿಪೋರ್ಟ್ ನಿಮ್ಮ ಮುಂದೆ.
Shiggavi by ಎಲೆಕ್ಷನ್ಗೂ ತಟ್ಟಿದ waqf ಭೂತ. ಮತದಾನ ಬಹಿಷ್ಕರಿಸಿದ ದಂಡಿನಪೇಟೆ ಜನರು. ಕಾಂಗ್ರೆಸ್ ಪಾಪದ ಕೂಸು waqf ರಾಜ್ಯದ ರೈತರು ಜನಸಾಮಾನ್ಯರನ್ನ ಇನ್ನಿಲ್ಲದಂತೆ ಕಾಡುತ್ತದೆ. waqf ಹೆಸರು ಕೇಳಿದ್ರೆ ಸಾಕು, ಜನರು ಕನಸಲ್ಲೂ ಬೆಚ್ಚಿ ಬೀಳ್ತಾರೆ. ಆದ್ರೆ ಇದೀಗ ಶಿಗ್ಗಾವಿ ಉಪಚುನಾವಣೆಗೂ waqf ಭೂತ ತಟ್ಟಿತ್ತು. ದಂಡಿನಪೇಟೆ ಗ್ರಾಮದ ನಾಲ್ಕುನೂರು ಕುಟುಂಬಗಳು ಮತದಾನವನ್ನ ಬಹಿಷ್ಕರಿಸಿದ್ವು. ಯಾಕಂದ್ರೆ ಇಡೀ ದಂಡಿನಪೇಟೆಯನ್ನ waqf ಬೋರ್ಡ್ಗೆ ಸೇರಿಸಲಾಗಿದೆ.
ನಾವು ಈಗ ನಮ್ಮ ಜಾಗ ನಮ್ಮ ತಾಬ ಮಾಡಿಕೊಟ್ರೆ ನಾವು ಯಾವುದು ಇದು ಮಾಡಂಗಿಲ್ಲ ರೀ. ನಮ್ಮ ತಾಬ ಎಷ್ಟು ದಿನ ಅಂತ ನಾವು ತಡ್ಕೊಳ್ಳೋಣ್ರಿ. ಈಗ ಎಪ್ಪತ್ತು ಎಂಬತ್ತು ವರ್ಷದ ಮಠ ಆತ್ರಿ ನಮ್ಗೆ. ಬರೋದು ಅವ್ರ ತ ಕಿಲಿ ಹಾಕೋದು.
ಬರದ್ರಿ
ಯಾರು ಹಾಕ್ತಾರಮ್ಮ ಕೀಲಿ?
ಲಾಲ್ಸಾ ಕಟ್ಟಿ, ಲಾಲ್ಸಾ ಕಟ್ಟಿ ಮಸೂತಿಯರು ಪಂಚರು ಪಂಚರು.
ಆ ಪಂಚರು ಏನಂತಾರಮ್ಮ?
ಏ ಖಾಲಿ ಮಾಡ್ರಿ ನಮ್ಮ ಜಾಗ, ಇದು ನಮ್ಮ ಜಾಗ, ಖಾಲಿ ಮಾಡ್ರಿ. ನಾವು ಯಾಕೆ ಖಾಲಿ ಮಾಡನ್ರಿ?
ಬರೋದು ಬೋಡಿ ಜೇರ್ ತರೋದು, ಮನಿಗೆ ಹಚ್ಚೋದು, ಮನಿಗೆ ಎಬ್ಸೋದು ಮಾಡೋದು.
ಹ್ಞೂ.
ಏನಂತಾರಮ್ಮ? ಯಾಕೆ ಖಾಲಿ ಮಾಡಂತಾರ? ಏನ
ಇದು ನಮ್ದು ಜಾಗ, ನಮ್ಗೆ ಖಾಲಿ ಮಾಡ್ರಿ ನೀವು.
ಯಾರಂತಾರ್ರಿ?
ಲಾಲ್ಶಾ ಕಟ್ಟಿ ಮಸೀದಿ.
ಸರ್ಕಾರ waqf ವಿರುದ್ಧ ಹಿಂದೂ ಸಂಘಟನೆಗಳು ಸಿಡಿದೆದ್ದಿವೆ. ಮಂಡ್ಯದಲ್ಲಿ ಹಿಂದೂ ಸಂಘಟನೆಗಳು ಬೈಕ್ ರ್ಯಾಲಿ ನಡೆಸಿದೆ. ಕೊತ್ತತ್ತಿ ಗ್ರಾಮದಿಂದ ಡಿಸಿ ಕಚೇರಿಯವರೆಗೆ ಮೆರವಣಿಗೆ ನಡೆದಿದೆ. ರೈತರ ಜಮೀನು, ದೇಗುಲಗಳ ಆಸ್ತಿ ಕಬಳಿಕೆ ವಿರುದ್ಧ ಕಿಡಿಕಾರಿದ ಪ್ರತಿಭಟನಾಕಾರರು ರೈತರ ಭೂಮಿ ಉಳಿಯಲಿ, waqf ತೊಲಗಲಿ ಅಂತ ಘೋಷಣೆ ಕೂಗಿದ್ರು.
ಒಂದು ಗುಂಚುತೋಪು ಅನ್ನುವಂಥ ಒಂದು ಸರ್ಕಾರಿ ಜಾಗದಲ್ಲಿ waqf ಹೆಸರನ್ನ ಕಂದಾಯ ದಾಖಲಾತಿಗಳಲ್ಲಿ ಸೇರಿಸಿದ್ದಂಥದ್ದು. ಯಾವಾಗ ಬೈಕ್ ರ್ಯಾಲಿ ಮುಖಾಂತರ ಡಿ ಸಿ ಕಚೇರಿ ಮುತ್ತಿಗೆ ಹಾಕ್ತೀವಿ ಅನ್ನೋಂಥ ವಿಷಯ ಗಮನಕ್ಕೆ ಬಂದ ತಕ್ಷಣವೇ ಇವತ್ತು ಬೆಳಿಗ್ಗೆ ಇವತ್ತಿನ ದಿನಾಂಕದಲ್ಲಿ ಆರ್ ಟಿ ಸಿಯನ್ನು ಇವತ್ತು ಆರ್ ಟಿ ಸಿನಲ್ಲಿ waqf ಹೆಸರನ್ನ ತೆಗೆದಾಗೈತೆ. ಇದು ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳಕ್ಕೆ ಸಿಕ್ಕಿದ ಹೋರಾಟ. ಇದು ಹೋರಾಟಕ್ಕೆ ಗೆಲುವು ಸಿಕ್ಕಿದೆ.
ಎರಡ್ ಸಾವಿರದ ಹದಿಮೂರಕ್ಕಿಂತ ಹಿಂದೆ waqf ಆಸ್ತಿ ಒತ್ತುವರಿ ಮಾಡಿದ್ರೆ ಕೇಸ್ ಹಾಕುವಂತಿಲ್ಲ ಅಂತ ಕೇರಳ ಕೋರ್ಟ್ ತೀರ್ಪು ನೀಡಿದೆ. Bureau report, Republic Kannada.
ಇವತ್ತೊಬ್ಬರು ಒಂದು ಮೆಸೇಜ್ ಕಳಿಸಿದ್ರು, ಅಲ್ಲ ಸರ್, ಒಂದು ಖಾತೆ ಚೇಂಜ್ ಮಾಡೋದಕ್ಕೆ ನಾವು ಅಪ್ಲಿಕೇಶನ್ ಹಾಕಿದರೆ ಎರಡು ತಿಂಗಳು ತಗೋತಾರೆ, ಇವ್ರದಂಗೆ ಯಾರಿಗೂ ಗೊತ್ತಿಲ್ಲದಂಗೆ ರಾತ್ರೋರಾತ್ರಿ ಚೇಂಜ್ ಆಗಿಬಿಡುತ್ತೆ waqfಗೆ. ಪ್ರಶ್ನೆ ಹೌದಲ್ವಾ? ಹೇಳಬೇಕಲ್ವಾ?